ಈಗಾಗಲೇ ಸಾಕಷ್ಟು ವಿಚಾರ ನಮಗೆ ಗೊತ್ತಿದೆ. ಇಲ್ಲಿ ಅನೇಕ ರೈತ ದಲಿತ ಚಳುವಳಿಗಳು ಹಾಸನದ ನೆಲದ ಮೇಲೆ ನಡೆದಿದ್ದವು. ಹಾಸನ ರಾಜ್ಯದಲ್ಲಿ ಮುಖ್ಯವಾದಂಥ ರಾಜಕೀಯ ಪಾತ್ರವನ್ನು, ಕೃಷಿ ಪಾತ್ರವನ್ನು ವಹಿಸ್ತದೆ. ಇಲ್ಲಿರ್ತಕ್ಕಂಥ ಅನೇಕ ಹೋರಾಟಗಾರರು ಆಗಲಿರೋದನ್ನು ಈಗಾಗಲೇ ನಾವು ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಇರ್ತಕ್ಕಂಥ ಅನೇಕ ಫೋಟೋಗಳಲ್ಲಿ ಇರ್ತಕ್ಕಂಥ 90% ಸಾಹಿತಿಗಳನ್ನ, ಬರಹಗಾರರನ್ನ ಕಳ್ಕೊಂಡಿದ್ದೇವೆ. ಈಗಲೇ ನಾವು ಮಾಡಿದ್ರೆ ಈ ದೇಶದಲ್ಲಿ ಯಾವುದೇ ಪರಿವರ್ತನೆ, ಬದಲಾವಣೆ ಕಾಣಕ್ಕಾಗಲ್ಲ. ಆದ್ದರಿಂದ ಒಂದು ರಾಜಕೀಯ ಅಧ್ಯಾಯ ಪ್ರಾರಂಭ ಆಗಿದೆ. ಅದಕ್ಕೆ ರೈತ ಸಂಘಟನೆಗಳು, ಬಹುಜನ ಸಮಾಜ ಪಾರ್ಟಿ ಮತ್ತು ದಲಿತ ಚಳವಳಿಯ ಅನೇಕ ಸಂಘಟನೆಗಳು ಒಟ್ಟಿಗೆ ಸೇರಿ ಒಂದು ಹೊಸ ರಾಜಕೀಯ ಅಧ್ಯಾಯವನ್ನ ನಾವು ಪ್ರಾರಂಭ ಮಾಡಬೇಕಾಗಿದೆ. ಆ ಪ್ರಾರಂಭಕ್ಕಿಂತ ಮುಖ್ಯವಾಗಿ ಮುಂದುವರಿಸಬೇಕಾಗಿದೆ. ಇದು ನಮ್ಮ ಹಿರಿಯರು ಮಾಡಿದಂಥ ಹೋರಾಟ, ರಾಜಕೀಯ ಹೋರಾಟ ಏನಿದೆ, ಚಳುವಳಿಗಳೇನಿದೆ, ಅದನ್ನ ಮುಂದುವರಿಸುವಂತಹ ಭಾಗ ಇದು. ಈಗಾಗಲೇ ಸ್ವತಂತ್ರ 77 ವರ್ಷಗಳಾಯಿತು ಸ್ವತಂತ್ರ ಬಂದು, 74-75 ವರ್ಷ ಆಯಿತು ಸಂವಿಧಾನ ಜಾರಿಯಾಗಿ. ಆದರೆ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ರೈತರ ಬವಣೆ, ಕೃಷಿ ಕಾರ್ಮಿಕರ ಬವಣೆ, ಕೂಲಿ ಕಾರ್ಮಿಕರ ಬವಣೆ, ಬದುಕು ಬದಲಾಗಲಿಲ್ಲ. ತೀವ್ರ ನಿರುದ್ಯೋಗ, 7.33ರಷ್ಟು ನಿರುದ್ಯೋಗ ಬರೀ 5-6 ವರ್ಷದಲ್ಲಿ ಹೆಚ್ಚಿಗೆ ಆಗಿದೆ. ಪಡೆದಂಥವರು ವಿದ್ಯಾಭ್ಯಾಸವನ್ನು ಪಡೆದಂತಹ ಅನೇಕ ಮಕ್ಕಳಿಗೆ ಅವರು ಅರ್ಹತೆ ತಕ್ಕಂತೆ ಉದ್ಯೋಗ ಸಿಗ್ತಾ ಇಲ್ಲ. ಬಡತನ, ಅಸಮಾನತೆ, ಅಸ್ಪೃಶ್ಯತೆ, ಲಿಂಗಭೇದ ನಿಂತ ನೀರಾಗಿದೆ. ದೇಶ ತಲ್ಲಣಿಸಿದೆ. ದೇಶದ ವಿಚಾರವನ್ನ ಅತ್ಯಂತ ಪರಿಣಿತವಾಗಿ ನಮ್ಮ ರೈತರು ಬಲ್ಲರು. ನಾವು ಈಗ ಭಾರತ ದೇಶವನ್ನ ಬಹು ಅಭಿವೃದ್ಧಿ ದೇಶ ಮತ್ತು ಬಹುದೊಡ್ಡ ಆರ್ಥಿಕವಾಗಿ ದೊಡ್ಡ ದೇಶ ಅಂತ ನಾವು ಕರಿತೇವೆ. ಆದರೆ ನಾವೀಗ ವಿಶ್ಲೇಷಣೆ ಮಾಡಬೇಕಲ್ಲ. ನೋಡಿ, ಈಚೆಗೆ ಬರೀ ಒಂದು ವಾರದಲ್ಲಿ ಬಿಡುಗಡೆ ಆಗಿರುವಂತಹ ಸೂಚ್ಯಾಂಕಗಳ ಪ್ರಕಾರ ಅಮೆರಿಕ GDPನಲ್ಲಿ 30.3ರಷ್ಟು GDP ಅಮೆರಿಕದ್ದು. ಅಲ್ಲಿ ಜನಸಂಖ್ಯೆ 34 ಕೋಟಿ, 34.5 ಅಂದರೆ 34 ಕೋಟಿ. ಆದರೆ ಭಾರತದ GDP ಎಷ್ಟು ಅಂದರೆ 3.55ರಷ್ಟು, 55ರಷ್ಟು, 3.55ರಷ್ಟು. ಅಂದರೆ 7ರಿಂದ 4ಕ್ಕೆ ಹೋಗ್ಬಿಟ್ಟಿದೆ GDP ದೇಶದ ಆರ್ಥಿಕ ವ್ಯವಸ್ಥೆ. ಅದರಲ್ಲಿ ಜನಸಂಖ್ಯೆ 143 ಕೋಟಿ. ಅಂದರೆ ಜನಸಂಖ್ಯೆ ಹೆಚ್ಚುತ್ತಾ ಇದೆ, ಆರ್ಥಿಕವಾಗಿ ಕುಸಿತಾ ಇದೆ. ಇದಕ್ಕೆ ಕಾರಣ ಏನು? ಮೋದಿಜಿಯವರು 9 ವರ್ಷದ ಆಡಳಿತವನ್ನು ನಾವು ನೋಡಿದರೆ 100 ಕೋಟಿ, 100 ಲಕ್ಷ ಕೋಟಿ ಸಾಲವನ್ನು ದೇಶದ ಮೇಲೆ ಮಾಡಿದ್ದಾರೆ. ಒಬ್ಬರ ತಲೆ ಮೇಲೆ ಎಷ್ಟಾಯಿತು? 183 ಲಕ್ಷ ಕೋಟಿ ಸಾಲ ಇದೆ ಈಗ ದೇಶದ ಮೇಲೆ. 11.5 ಲಕ್ಷ ಕೋಟಿಯ ವರ್ಷಕ್ಕೆ 11.5 ಲಕ್ಷ ಕೋಟಿ ಸಾಲದ ಬಡ್ಡಿಯನ್ನು ಕಟ್ತಾ ಇದ್ದಾರೆ. GDPಯಲ್ಲಿ 18.5% ಸಾಲ ಇದೆ. ಬಜೆಟ್ನ 18.5% ಸಾಲದ ಬಜೆಟ್. ಅದೇ ಸಿದ್ದರಾಮಯ್ಯನವರು ಲಾಸ್ಟ್ ಸಾರಿ ಮಂಡಿಸಿದಂತಹ ಬಜೆಟ್ನಲ್ಲಿ 1,10,000 ಕೋಟಿ ಸಾಲವನ್ನು ಪಡೆದು ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅಂದ್ರೆ ಮೋದಿಜಿಯವರದು ಸಾಲದ ಬಜೆಟ್, ಇಂಥ ರಾಜ್ಯದ್ದು ಸಾಲದ ಬಜೆಟ್. ಇದನ್ನು ಅನುಭವಿಸುವಂಥವ್ರು ಕೃಷಿ ಕಾರ್ಮಿಕರು, ಕೂಲಿಕಾರರು, ಬಡವರು, ರೈತರು. ಈ ದೇಶದ ವಿಚಾರವನ್ನು ನಾವು ನೋಡಿದ್ರೆ 54% ದೇಶದಲ್ಲಿ, ರಾಜ್ಯದಲ್ಲಿ ಕೃಷಿಕರು ಇದ್ದಾರೆ. ಅದರಲ್ಲಿ 50.2ರಷ್ಟು ಕೃಷಿಕರು ಸಾಲದ ಕುಟುಂಬಗಳಿದ್ದಾವೆ. ಅದಕ್ಕೆ ರೈತರು ಬೆಂಬಲ ಬೆಲೆ ಸಿಗ್ತಾನೆ ಕಂಗೆಟ್ಟು ಸಾಲದ ಬಾಧೆಯಿಂದ ನಿರಂತರವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ವೈಜ್ಞಾನಿಕವಾದ ಕಾರಣವನ್ನು, ವೈಜ್ಞಾನಿಕ ಪತ್ತೆಯನ್ನು ಮಾಡಲೇ ಇಲ್ಲ ಸರ್ಕಾರ. ಇದ್ರ ಬದಲು ರೈತರ ಮೇಲೆ ನಿರಂತರವಾದಂಥ ದಾಳಿ. 3 ಕಾಯ್ದೆಯನ್ನು ಮೋದಿಜಿಯವರು ಬಂದು ಮಂಡಿಸಿದ್ರು. ರೈತರು ಎಷ್ಟು ಜನ ಸತ್ರು? 700-800 ಜನ ರೈತರು ಡೆಲ್ಲಿನಲ್ಲಿ ಸತ್ರು. ಬ್ಯಾರಿಕೇಡ್ಗಳನ್ನು ಹಾಕಿರು, ರಬ್ಬರ್ ಗುಂಡುಗಳನ್ನು ಹೊಡೆದ್ರು, ಚಿತ್ರಹಿಂಸೆಗಳನ್ನು ಕೊಟ್ಟರು. ರಾಜ್ಯದಲ್ಲಿ ಏನೆಲ್ಲ ರೈತರ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳ್ಕೋಬೇಕಲ್ಲ. ದಲಿತರ ಮೇಲೆ ದೌರ್ಜನ್ಯ, ರೈತರ ದಾಳಿ, ಕೃಷಿಗೆ ಬೆಲೆ ಇಲ್ಲ. ರಾಜ್ಯ ಮತ್ತು ಕೇಂದ್ರದಲ್ಲಿ ಉದ್ಯೋಗ ಇರೋದು 2%, ಇನ್ನು 98% ರೈತರು, ಕೈಗಾರಿಕೆಗಳು, ಖಾಸಗಿ ಕಂಪನಿಗಳಲ್ಲಿ ದುಡಿತಾ ಇರೋರಂತೆಲ್ಲನೂ ಕೂಲಿ ಕಾರ್ಮಿಕರು, ರೈತರುಗಳು, ಬಡವ್ರ ಮಕ್ಕಳು. ಆ ಬಂಡವಾಳ ಅದಾನಿ, ಅಂಬಾನಿ ಅಂತ ಶ್ರೀಮಂತರು ಹೋಗ್ತಾ ಇದೆ. ಆದ್ರೆ ಬಜೆಟ್ ನಡೆಸುವಾಗ ಏನ್ ಮಾಡ್ತಾರೆ ಅವರು? ಚಿನ್ನ, ಬೆಳ್ಳಿ, ವಜ್ರ, ಐಷಾರಾಮಿಯ ಬದುಕಿನ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ ನಮ್ಮ ಮೋದಿಜಿಯವರು. ಅದಾನಿ, ಅಂಬಾನಿ ಅವ್ರ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಕಾರ್ಪೊರೇಟ್ ಕಂಪನಿ ಮತ್ತೆ ಮೇಲೆ, ಆ ಉತ್ಪನ್ನಗಳ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಆದ್ರೆ ತೆರಿಗೆನ ಎಲ್ಲಿ ಹಾಕ್ತಾರೆ? ಟೀ ಕುಡಿದ್ರೆ ತೆರಿಗೆ, ಇಡ್ಲಿ ತಿಂದ್ರೆ ತೆರಿಗೆ, ಪುಸ್ತಕ, ಪೆನ್ನು, ಪೆನ್ಸಿಲ್ ಮೇಲೆ ತೆರಿಗೆ, ನೀವು ಬಳಸುವಂತ ಅಡಿಗೆ ನೀರಿನ ಮೇಲೆ ತೆರಿಗೆ, ಪೆಟ್ರೋಲ್, ಡೀಸೆಲ್.